ಎಲ್ಲರಿಗೂ ನಮಸ್ಕಾರ. ನಾನು ಮಂಜುನಾಥ್, ಸಾಧನಾ ಅಕಾಡೆಮಿ ಶಿಕಾರಿಪುರದಿಂದ. ಸ್ನೇಹಿತರೆ, ಇವತ್ತು ನನಗಂತೂ ತುಂಬ ಹ್ಯಾಪಿಯೆಸ್ಟ್ ಟೈಮ್. ಯಾಕೆಂದರೆ ನಾನು ತುಂಬ ಇಷ್ಟಪಡುವಂಥ ಪೊಲೀಸ್ ಇಲಾಖೆಯಲ್ಲಿದ್ದುಕೊಂಡು ಶಿಕ್ಷಣದ ಬಗ್ಗೆ ಇಷ್ಟೊಂದು ಕಾಳಜಿ ಇರುವಂಥ ವ್ಯಕ್ತಿನ ಕನ್ನಡ ನಾಡಿನಲ್ಲಿ ನಾನು ನೋಡಿರಲಿಲ್ಲ. ಯಾಕಂದರೆ ಅಷ್ಟು ಟೈಟ್ ಶೆಡ್ಯೂಲ್, ಹೆಕ್ಟಿಕ್ ಶೆಡ್ಯೂಲ್ ಅಂತ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇದ್ಕೊಂಡು ದಿನಕ್ಕೆ ನಾಲ್ಕೈದು ಗಂಟೆ ಪಾಠ ಮಾಡಿಲ್ಲ ಅಂದರೆ ನಿದ್ದೆನೇ ಮಾಡಲ್ಲ ಅನ್ನುವಂಥ ಸ್ಥಿತಿಯಲ್ಲಿರೋ ಈ ಮನುಷ್ಯನ ಇವತ್ತು ಭಾಳ ನನ್ನ ಜೊತೆ ಕೂರಿಸ್ಕೊಳ್ಳೋಕ್ಕೆ ನನಗೊಂದು ಹೆಮ್ಮೆ ಅನಿಸ್ತಾ ಇದೆ. ಅಂಥ ಒಬ್ಬ ಮಹಾನ್ ವ್ಯಕ್ತಿ police sub inspector Hussainappa Nayak ಅವರು. ಹುಸೇನಪ್ಪ ನಾಯಕ್ ಅವ್ರನ್ನ ನಾನು ನಮ್ಮ ವೇದಿಕೆಗೆ ತುಂಬುರದಿಂದ ಸ್ವಾಗತ ಮಾಡ್ತೀನಿ. Welcome sir.
Sir ನಮಸ್ಕಾರ ಸರ್.
Hussainappa Nayak sir, ನಿಮ್ಮ ಬಗ್ಗೆ ಒಂದು ಕಂಪ್ಲೇಂಟ್ ಏನಂದರೆ, ಇವ್ರು ಎಷ್ಟೊತ್ತಿಗೆ ಮಲಗ್ತಾರೆ ಎಷ್ಟೊತ್ತಿಗೆ ಏಳ್ತಾರೆ ಅಂತ ಗೊತ್ತಾಗಲ್ಲ ಅನ್ನೋದು ನಿಮ್ಮ ಸ್ಟೇಷನಲ್ಲಿರೋ ಸಿಬ್ಬಂದಿ ವರ್ಗದವರು, ನಿಮ್ಮ ಸ್ನೇಹಿತರದ್ದು ಒಂದು ಮಾತು. ನೀವೇನು ಅಷ್ಟೊಂದು ಹೆಕ್ಟಿಕ್ ಶೆಡ್ಯೂಲ್ ನಡುವೆ ಶಿಕ್ಷಣಕ್ಕೆ ಟೈಮ್ ಹೇಗೆ ಕೊಡ್ತಾ ಇದ್ದೀರಾ?
ಸರ್, ನಲ್ಲಿ ನನಗೆ ಊಟ ಮಾಡುವ ಸಂದರ್ಭ ಅಂದರೆ ಊಟ ಮಾಡೋಂಥ ಸಮಯವನ್ನು ನಾನು ಆ ಸಂದರ್ಭದಲ್ಲಿ ಬುಕ್ಕ ಬಳಸ ಬುಕ್ಕ ಬರೆಯೋಕ್ಕೆ ಬಳಸ್ಕೊಂತೀನಿ ಸರ್.
ಹ್ಞೂ ಓಕೆ.
ಮತ್ತು ನಿದ್ದೆ ಮಾಡ್ಬೇಕಂದ್ರೆ ನೈಟ್ ಹೋಗಿ ಹತ್ತು ಗಂಟೆಗೆ ನಾನು ಮನೆಗೆ ಹೋದರೆ ಹತ್ತು ಗಂಟೆಗೆ ಮಲಗಲ್ಲ ಸರ್ ನಾನು.
ಹ್ಞೂ ಹ್ಞೂ ಹ್ಞೂ
ಹತ್ತು ಗಂಟೆಗೆ ಹೋಗಿ ಊಟ ಗೀಟ ಮಾಡಿ ಎರಡು ಗಂಟೆ ತನಕ ಮೂರು ಗಂಟೆ ತನಕ ಮತ್ತೆ ಪುಸ್ತಕ ಬರೆಯೋದು, ಈ ರೀತಿ ಹವ್ಯಾಸ ಮಾಡ್ಕೊಂಡಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ನಿದ್ದೆನೇ ಬರಲ್ಲ ನಮಗೆ. ಯಾಕಂದರೆ ನಾವು ಎರಡು ಸಾವಿರದ ಹನ್ನೆರಡರಿಂದ ಪಾಠ ಮಾಡ್ತಾ ಇದ್ದೀನಿ ಸರ್. ಎರಡು ಸಾವಿರದ ಹನ್ನೆರಡರಿಂದ ಬೆಳಗ್ಗೆ ಒಂದು ಮೂರು ತಾಸು, ಸಾಯಂಕಾಲ ಒಂದು ಮೂರು ತಾಸು, ನೈಟೆಲ್ಲ ಡ್ಯೂಟಿ ಮಾಡಿ, ನೈಟ್ ಕಂಟಿನ್ಯೂ ನೈಟ್ ಡ್ಯೂಟಿ ಮಾಡಿ, ಬೆಳಗ್ಗೆ ಮೂರು ತಾಸು ಪಾಠ, ಸಾಯಂಕಾಲ ಮೂರು ತಾಸು ಪಾಠ.
ಹ್ಞೂ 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 ಓಹೋ ಹೋ ಹ್ಞೂ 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 ನೈಟ್ ಡ್ಯೂಟಿ ಮಾಡಿ ಬಂದು ರೆಸ್ಟ್ ಏನಿಲ್ಲ, ಸೀದಾ ಕ್ಲಾಸ್ಗೆ ಹೋಗೋದು.
ನೈಟ್ ಡ್ಯೂಟಿ ನೈಟ್ ಅಂದರೆ ಸರ್ ನಾನು ಹತ್ತು ಗಂಟೆಗೆ ಓದ್ತಿದ್ದೆ ಸೆಂಟ್ರಿ ಮಾಡೋಕೆ.
ಹಾಂ ಹಾಂ ಹಾಂ
ಹತ್ತು ಗಂಟೆಲಿಂದ ಹಿಡಿದ ಕೇಸೆ ಬೆಳಗ್ಗೆ ಆರು ಗಂಟೆ ತನಕ ಡ್ಯೂಟಿ ಸರ್.
ಹ್ಞೂ
ಆರು ಗಂಟೆಲಿಂದ ಮನೆಗೆ ಬಂದ ತಕ್ಷಣ ಒಂದು ಒನ್ ಅವರ್ನಲ್ಲಿ ಫ್ರೆಶ್ ಅಪ್ ಆಗಿ ಏಳು ಗಂಟೆಗೆ ಮತ್ತೆ ಕ್ಲಾಸು, ಏಳರಿಂದ ಮತ್ತೆ ಹತ್ತು ಗಂಟೆ ತನಕ ಕ್ಲಾಸು, ಏಳರಿಂದ ಹತ್ತು ಗಂಟೆ ತನಕ ಕ್ಲಾಸ್, ಮತ್ತು ಹತ್ತು ಗಂಟೆ ಕ್ಲಾಸ್ ಮುಗಿಸ್ಕೊಂಡು ಮನೆಗೆ ಹೋಗಿ ಟಿಫಿನ್ ಗಿಫಿನ್ ಮಾಡಿ ಮತ್ತೆ ಇನ್ನೂ ಸ್ವಲ್ಪ ಏನಾದ್ರು ಸ್ಟಡಿ ಮಾಡಿ, ಮತ್ತೆ ಸ್ವಲ್ಪ ರೆಸ್ಟ್ ಮಾಡಿ, ಮತ್ತೆ ಐದು ಗಂಟೆಗೆ ಮತ್ತೆ ಕ್ಲಾಸ್, ಐದರಿಂದ ಮತ್ತೆ ಎಂಟು ಗಂಟೆ ತನಕ ಕ್ಲಾಸು, ಎಂಟು ಗಂಟೆಗೆ ಮನೆಗೆ ಬಂದು ಊಟ ಮಾ ಊಟ ಮಾಡಿ ಮತ್ತೆ ಹತ್ತು ಗಂಟೆಗೆ ಡ್ಯೂಟಿ ಹಿಂಗೆ, ಮತ್ತು ನೈಟೆಲ್ಲ ಡ್ಯೂ ಓದೋದು ಬರೆಯೋದು ಓದೋದು ಬರೆಯೋದು, ಇದೇ ಒಂದು ಐದು ವರ್ಷ ಕಂಟಿನ್ಯೂ ಆಗಿ ಪಾಠ ಮಾಡಿಬಿಟ್ಟಿನಿ ಸರ್.
ಹ್ಞೂ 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 ಓಹೋ ಹೋ
ಅದಕ್ಕೆ ಪಾಠ ಮಾಡಿಲ್ಲ ಅಂದ್ರೆ ನಿದ್ದೆನೇ ಬರಲ್ಲ. ಪಾಠ ಭಾಳ ಇಂಪಾರ್ಟೆಂಟ್ ಈ ಜೀವನದಾಗ.
ಓಕೆ ಓಕೆ. ಈಗ ಕೆಲವರಿಗೆ ಡ್ರಗ್ ಅಡಿಕ್ಟು, ಕೆಲವರಿಗೆ ಆಲ್ಕೋಹಾಲ್ ಅಡಿಕ್ಷನ್ ಇರುತ್ತೆ, ನಿಮಗೆ ಟೀಚಿಂಗ್ ಅಡಿಕ್ಷನ್.
ಟೀಚಿಂಗ್ ಸರ್ ಹೆಂಗಂದ್ರೆ ನಾನು ಎಲ್ಲಿ ಆದ್ರೂ ನಾನು ಇದುವರೆಗೂ ನಾನೇ ಕೇಳಿಕೆ ಪಾಠ ಮಾಡೋಕೆ ಹೋಗಿನಿ ಸರ್. ಯಾವುದೇ ಕೋಚಿಂಗ್ ಸೆಂಟರ್ ಸರ್ ನನಗೊಂದು ಅವಕಾಶ ಕೊಡಿ, ಅವ್ರ ಹತ್ರ ಏನು ದುಡ್ಡು ಇದುವರೆಗೆ ಒಂದು ರೂಪಾಯಿ ದುಡ್ಡು ದುಡ್ಡು ಇಸ್ಕೊಂಡೆ ಸರ್, ಎಲ್ಲ ಉಚಿತವಾಗಿ ಮಾಡಿದ್ದೀನಿ.
ಹ್ಞೂ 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 ಅಲ್ಲ, ಈ ಅನುಭವ ನಮಗೂ ಆಗಿದೆ. ಶಿಕಾರಿಪುರದಲ್ಲಿ ಎರಡು ಸಾವಿರದ ಹದಿನೆಂಟು ಹದಿನೇಳು ಹದಿನೆಂಟು ಅನ್ಸುತ್ತೆ ನನಗೆ.
ಹಾಂ
ಶಿಕಾರಿಪುರಕ್ಕೆ ಪ್ರೊಬೇಷನರಿ ಸಬ್ ಇನ್ಸ್ಪೆಕ್ಟರ್ ಆಗಿ ಸ್ಟೇಷನ್ಗೆ ಬರ್ತೀರಾ, ಯಾರೋ ಹುಡುಗರ ಮೂಲಕ ನಾನು ಪಾಠ ಮಾಡಬೇಕು ಅಂತ ಹೇಳ್ಕಳ್ಸ್ತಾರೆ. ನಮಗೆ ಆಶ್ಚರ್ಯ ಆಗುತ್ತೆ, ಇದ್ಯಾರಪ್ಪ ಇದು ಪಾಠ ಮಾಡಬೇಕು ಅಂತ ಹೇಳ್ಕಳಿಸ್ತಾರಲ್ಲ ಅಂತೇಳಿ. ಅದು ನೆನಪಿದೆಯಾ ನಿಮಗೆ?
ನನಗೆ ಸರ್ ಶಿಕಾರಿಪುರ ಅಂತ ಕೊಟ್ಟ ತಕ್ಷಣವೇ ಫಸ್ಟಿಗೆ ನನಗೆ ಅಲ್ಲಿ ಶಿಕಾರಿಪುರ ಟೌನ್ ಪೊಲೀಸ್ ಸ್ಟೇಷನ್ಗೆ ಪ್ರೊಬೇಷನರಿ ಕೊಟ್ಟರು ಸರ್.
ಹಾಂ ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನಾನು ಮೊದಲು ಸ್ಟೇಷನ್ ಎಲ್ಲೈತೆ ಅಂತ ನೋಡಿಲ್ಲ, ಕೋಚಿಂಗ್ ಸೆಂಟರ್ ಯಾವ ಇದಾವೇನೋ ಅಂತ ಕೇಸ್ ನೋಡಿದೆ ಸರ್.
ಹ್ಞೂ <laughs>
ಅವಾಗ ಫಸ್ಟಿಗೆ ಬಂದಿದ್ದೆ ಕೋಚಿಂಗ್ ಸೆಂಟರ್, ಹಿಂಗೆ ಸಾಧನಾ ಅಕಾಡೆಮಿ ಇದೆ ಶಿಕಾರಿಪುರ ಸ ಇದು Manjunath_Sir ಅಂತ ಇದ್ದಾರೆ ಅಂತಂದರೆ ಸ್ಟೇಷನ್ಗೆ ಹೋಗಿ ನಾನು ಫಸ್ಟಿಗೆ ಫಸ್ಟಿಗೆ ನಿಮ್ಮ ಹತ್ರ ಬಂದೀನಿ ಸರ್.
ಹಾಂ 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 okay okay okay
ಫಸ್ಟಿಗೆ ಪಾಠ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ ಸರ್ ಅಂತ ನೀವು ದೊಡ್ಡ ಮನಸ್ಸು ಮಾಡಿಕೊಟ್ರಿ.
yes sir yes sir.
ಅಲ್ಲಿ ಒಂದು ಸ್ವಲ್ಪ ಒಂದು ಹದಿನೈದು ದಿವಸ ಪಾಠ ಮಾಡಿದೆ ಸರ್.
ಅಲ್ಲ, ಈಗ ನಿಮ್ಮ ಪುಸ್ತಕಗಳು ಕರ್ನಾಟಕದಲ್ಲಿ ತುಂಬ ಬ್ಲಾಕ್ ಬಸ್ಟರ್ ಮೂವಿ ಅಂತೀವಲ್ಲ ಸರ್, ಬ್ಲಾಕ್ ಬಸ್ಟರ್ ನಿಮ್ಮ ಪುಸ್ತಕಗಳು.
ಹಾಂ ಸರ್.
ರಿಲೀಸ್ ಆಗ್ತಿದ್ದಂಗೆ ಒಂದು ಮೂರ್ನಾಲ್ಕರಿಂದ ಐದು ಸಾವಿರ ಪುಸ್ತಕಗಳು ಮಾರ್ಕೆಟಲ್ಲಿ ಹಾಟ್ ಕೇಕ್ ಥರ ಖಾಲಿ ಆಗತ್ತೆ ಅನ್ನೋದು ಡಿಸ್ಟ್ರಿಬ್ಯೂಟರ್ಗಳಿಂದ ಕೇಳಿದ್ದೀನಿ ನಾನು.
ಹಾಂ ಸರ್.
ಎಷ್ಟು ಪುಸ್ತಕ ಬರ್ತಿದೆ ಸರ್ ಟೋಟಲ್?
ಟೋಟಲ್ ಇದುವರೆಗೆ ಸರ್ ನಾನು ಫಸ್ಟಿಗೆ ಬರೆದಿದ್ದ ಪುಸ್ತಕ ಸರ್ ಭಾರತದಲ್ಲಿರುವ ರಾಜ್ಯಗಳು, ವಿಶೇಷವಾಗಿ ಕರ್ನಾಟಕ ಸರ್. ಅದಾದಮೇಲೆ ಮೇನು ಇದು ಸಂವಿಧಾನ ಬರೆದೆ ಸರ್. ಈಗ ಇತಿಹಾಸ ಬರ್ದೀನಿ sir. K P S C group C question paper ಬರ್ದೀನಿ sir.
Yes sir.
ಮತ್ತು P S I English medium books ಬರ್ದೀನಿ sir.
ಹ್ಞೂ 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 ಓಕೆ ಸ್ನೇಹಿತರೆ, ಈಗ ನಾವು ಮಾತುಕತೆ ಮಾಡ್ತಾ ಇದ್ದೀವಿ ಸರ್ ಜೊತೆ ಐದು ಪುಸ್ತಕಗಳ ರಚನೆ, ಆ ಪುಸ್ತಕಗಳ ಡೀಟೇಲ್ಸ್ ಎಲ್ಲ ಮಾತಾಡ್ತೀವಿ.
ಟೋಟಲ್ ಐದು ಬುಕ್ ಇದಾವೆ ಸರ್ ಈಗ ಅಟ್ ಪ್ರೆಸೆಂಟ್.
ಅದ್ರ ಮೊದಲು ನಿಮಗೆ ಒಂದು ಮಾತನ್ನು ಇಲ್ಲಿ ಕ್ಲಿಯರ್ ಮಾಡ್ತೀನಿ. ಇಲ್ಲಿ ಕೂತ್ಕೊಂಡಿರೋದು ನಾವು ನಮ್ಮ ಬಗ್ಗೆ ಮಾತಾಡೋಕ್ಕಲ್ಲ. ನಮ್ಮ ಬಗ್ಗೆ ನಾವು ಮಾತಾಡ್ತಾ ಇದ್ದರೆ ಸಮಾಜಕ್ಕೇನೂ ಆಗಲ್ಲ. ಇವತ್ತು ಸಮಾಜಕ್ಕೆ ಒಳಿತಾಗುವಂಥ the biggest topic police constable and police sub inspector ಎರಡು ನೋಟಿಫಿಕೇಶನ್ ಆಗಿದೆ. Sub inspector nine hundred plus ಇದೆ, ಕಾನ್ಸ್ಟೇಬಲ್ ಆಲ್ರೆಡಿ ಫೋರ್ ತೌಸಂಡ್ ಇದೆ, ಮತ್ತು ರಿಸರ್ವ್ ಪೊಲೀಸ್ ರಿಕ್ರೂಟ್ಮೆಂಟ್ಗಳೆಲ್ಲ ಕಾಲಾಗತ್ತೆ. ಎರಡೂ ಸೇರಿಕೊಂಡು ಟೋಟಲ್ ಒಂದು ಹತ್ತು ಸಾವಿರದವರೆಗೂ ಹೋಗೋ ಸಾಧ್ಯತೆ ಇದೆ. ಇಂಥ ಒಂದು ಬಲ್ಕ್ ಇಯರ್ನಲ್ಲಿ, ಬಲ್ಕ್ ರಿಕ್ರೂಟ್ಮೆಂಟ್ ಟೈಮಲ್ಲಿ ಅದ್ಭುತವಾದ ಅನುಭವ ಇರುವಂಥ Hussainappa Nayak ಸರು ಸಬ್ಜೆಕ್ಟ್ ಬಗ್ಗೆ ತುಂಬ ಮಾತಾಡಬೇಕು. ಹಾಗಾಗಿ ಸರ್, ಈಗ ಮೊದಲನೇದಾಗಿ ನಾನು ಸ್ಟೆಪ್ ಮೇಲಕ್ಕೆ ಹೋಗ್ತಾ ಹೋಗ್ತಾ ಕೆಳಗಿಂದನೇ ಹೋಗೋಣ. ಪೊಲೀಸ್ ಕಾನ್ಸ್ಟೇಬಲ್ ಅನ್ನೋದು ಒಬ್ಬ ಹುಡುಗನ ಬದುಕು, ಅವರ ಕುಟುಂಬವನ್ನೇ ಬದಲಾಯಿಸೋದು. ಕೆಲವ್ರು ಹೇಳ್ತಾ ಇರ್ತಾರೆ, ಹತ್ತು ಜನ ಕುರಿಗಳನ್ನು ರೆಡಿ ಮಾಡೋಕ್ಕಿಂತ ಒಂದು ಲಯನ್ ರೆಡಿ ಮಾಡ್ತೀನಿ ನಾನು. ಒಂದು ಲಯನ್ ರೆಡಿ ಆದರೂ ಅದು ಒಂದ್ರ ಮನೆ ಮಾತ್ರ ಉದ್ಧಾರ ಆಗುತ್ತೆ. ಹತ್ತು ಕುರಿಗಳು ರೆಡಿ ಆದಾಗ ಹತ್ತು ಕುರಿಗಳ ಮನೆಗಳು ಚೇಂಜ್ ಆಗ್ತವೆ. ನಾನು ಕಾನ್ಸ್ಟೇಬಲ್ ರೆಡಿ ಮಾಡೋದ್ರ ಬಗ್ಗೆ ನನಗೆ ಅಬ್ಜೆಕ್ಷನ್ ಕೆಲವರು ಹೇಳ್ತಾ ಇದ್ದಿದ್ದು, ಬರೀ ಪಿ ಸಿಗಳು ರೆಡಿ ಮಾಡ್ತೀರಾ, ಒಂದು ಕುಟುಂಬ ಬದಲಾಗುತ್ತೆ ಅಂದರೆ ದೊಡ್ಡ ದೊಡ್ಡ ಮಿರಾಕಲ್.
ಹಾಂ ಸರ್.
ಹತ್ತು ಸಾವಿರ ಕುಟುಂಬಗಳು ಬದಲಾಗೋ ಅವಕಾಶ ಇದೆ ಈ ಸರಿ ಪೊಲೀಸ್ ಕಾನ್ಸ್ಟೇಬಲ್ ರಿಕ್ರೂಟ್ಮೆಂಟಿಂದ. ಹೇಗೆ ಪ್ರಿಪೇರ್ ಆಗ್ಬೇಕು ಸರ್ ಇದಕ್ಕೆ?
ಈಗ ನೋಡಿ ಸರ್, ಈಗ ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ಸುಲಭದ ಪರೀಕ್ಷೆಗಳಂತಂದರೆ ಒಂದು ಪೊಲೀಸ್ ಕಾನ್ಸ್ಟೇಬಲ್, ಇನ್ನೊಂದು ಸಬ್ ಇನ್ಸ್ಪೆಕ್ಟರ್.
ಸಬ್ ಇನ್ಸ್ಪೆಕ್ಟರ್ ಸುಲಭ ಅಂತೀರಾ ನೀವು?
ಸಬ್ ಇನ್ಸ್ಪೆಕ್ಟರ್ ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ಅತ್ಯಂತ ಸುಲಭ.
ಓಹೋ, ಹಾಂ ಹಾಂ ಹಾಂ
ಇನ್ನು ಎಸ್ ಡಿ ಆಗ ಆಗಲ್ಲ ಸರ್. ಎಸ್ ಡಿ ಎ ಮತ್ತು ಎಫ್ ಡಿ ಎ ಅದನ್ನು ಸೆಲೆಕ್ಷನ್ ಆಗ್ಬೇಕಂದ್ರೆ ಭಾಳ ಕಠಿಣ ಐತಿ. but Sub inspector ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ಆಗ್ಬೇಕಂದ್ರೆ ಭಾಳ ಸುಲಭ,
Okay okay. ಅಂದರೆ ಕಂಪ್ಯಾರಿಟಿವ್ಲಿ ಜಾಬ್ಗೆ ಬಂದಾಗ ಎಸ್ ಡಿ ಎ ಅನ್ನೋದು ಸಬ್ ಇನ್ಸ್ಪೆಕ್ಟರ್ಗಿಂತ ಒಂದು ಲೆವೆಲ್ ಲೋ ಅನಿಸುತ್ತೆ ನಮಗೆ, ಎರಡು ಗ್ರೂಪ್ಸ್ ಇದ್ರು ಅದು exam tough.
ಆದರೂ ಟಫ್ ಇರ್ತದೆ ಸರ್. ಯಾಕಂದರೆ ಅಲ್ಲಿ thirty thirty eight years sir. ಅಲ್ಲಿ ಅಲ್ಲಿ age limit age limit ಮೇಲೆ ಪ್ರಶ್ನೆಗಳು ಬರ್ತವೆ ಸರ್.
Okay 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 okay
ಅದ್ರಾಗ ಅದು ಆ ಎಕ್ಸಾಮ್ ನಡೆಸೋರು ಕೆ ಪಿ ಎಸ್ ಸಿ ಅವರು ಸರ್.
ಹ್ಞೂ ಹ್ಞೂ
ಇದು ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ ಮತ್ತು ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್ ನಡೆಸೋರು ಕೆ ಎಸ್ ಪಿ ಅವರು ಸರ್.
ಹಾಂ ಡಿಪಾರ್ಟ್ಮೆಂಟಿಂದ ನಡೀತಾರೆ.
ಬಟ್ ಇಲ್ಲಿ ಏಜ್ ಲಿಮಿಟ್ ಕಮ್ಮಿ ಇದೆಯಲ್ಲ ಸರ್.
ಹ್ಞೂ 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 ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಈಗ ಪಿ ಸಿಗೆ ಟ್ವೆಂಟಿ ಸೆವೆನ್ ಇದೆ, ಪಿ ಎಸ್ ಐಗೆ ತರ್ಟಿ ಟೂ ಇದೆ. ಆ ಏಜ್ ಮೇಲೆ ಕ್ವಶನ್ಸ್ ಬರ್ತಾವೆ ಸರ್ ಇಲ್ಲಿ. ಅಂದರೆ ಕರ್ನಾಟಕದಲ್ಲಿ ನಾವು ಏನನ್ನ ಅತ್ಯಂತ ಸುಲಭವಾಗಿ ಅತಿ ಬೇಗವಾಗಿ ಏನನ್ನ ಜಾಬ್ ತೊಗೋಬೇಕಂದ್ರೆ ಅದು ಪೊಲೀಸ್ ಕಾನ್ಸ್ಟೇಬಲ್ ಮತ್ತು ಸಬ್ ಇನ್ಸ್ಪೆಕ್ಟರ್
ಸಬ್ ಇನ್ಸ್ಪೆಕ್ಟರ್. ಅಂದರೆ ಈಗ ಸಬ್ಜೆಕ್ಟ್ ವೈಸ್ ಹೋಗೋದಾದರೆ ನಾನು ನಾನು ಅಂದ್ಕೊಂಡಿರೋದು ಸರ್, ಈ constable paper, sub inspector paper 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 two in sub inspector, P C ಪೇಪರ್ನ ಜನರಲ್ ಪೇಪರ್ ಡಿಫ್ರೆನ್ಸ್ ಭಾಳ ಇರುತ್ತಾ ಏನು ಒಂದೇ ಥರ ಇರುತ್ತಾ ಲೆವೆಲ್ A to Z?
ಎಲ್ಲ ಸೇಮ್ ಸರ್. ಒಟ್ಟು Police constable ಪ್ರಶ್ನೆ ಪತ್ರಿಕೆ, ಪಿ ಎಸ್ ಐ ಪ್ರಶ್ನೆ ಪತ್ರಿಕೆ ಎರಡು ಸೇಮೇ.
ಹ್ಞೂ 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 ಹ್ಞೂ
ಬಟ್ ಸ್ವಲ್ಪ ಏನಂದ್ರೆಗಿನ ನಾವು ಸರ್, ಈಗ ನಾವು ಹಳ್ಳಿಯಾಗ ನಾವು ಮೊದಲು ಸಣ್ಣರಿದ್ದಾಗ ಬೊಂಬೈ ಮಿಠಾಯಿ ಮಾರಕ್ಕೆ ಬರ್ತಿದ್ರು.
ಹ್ಞೂ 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 ಹ್ಞೂ
ಬೊಂಬೈ ಮಿಠಾಯಿ ಅಂತಂದ್ರೆಗಿನ ನಾವು ಸ್ವಲ್ಪ ಏನನ ಒಂದು ಸಣ್ಣದು ಕ್ವಾರ್ಟರ್ ಬಾಟ್ಲಿ ಕೊಟ್ಟರೆ ಅವ್ನು ಬೊಮ್ಮೆ ಬಿಟ್ಟು ಸ್ವಲ್ಪ ಹಿಂಗೆ ಎಳೆದು ಕಳಿಸಿ ಕೊಡ್ತಿದ್ದ ಅವ್ನು.
ಹ್ಞೂ ಹ್ಞೂ ಹೌದೌದು.
ಅಂದರೆ ಇದು P C P C exam ಅಂತ.
ಹಾಂ ಹಾಂ
ಅದೇ ಸ್ವಲ್ಪ ಒಂದು ದೊಡ್ಡದು ಏನನ ಇನ್ನೊಂದು ಅದಕ್ಕಿಂತ ದೊಡ್ಡದು ಬಾಟ್ಲಿ ಕೊಟ್ರಿಗಿನ ಇನ್ನೊಂದು ಸ್ವಲ್ಪ ಎಳೆದ ಕೇಸ ಕೊಡ್ತಿದ್ದ.
ಹ್ಞೂ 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 ಜಾಸ್ತಿ ಹೇಳ್ಕೊಡ್ತಾ ಇದ್ದೆ.
ಸ್ವಲ್ಪ ಸಿಂಪಲ್ ಅಂತ, ಅದೇನು ದೊಡ್ಡದು ಇಲ್ಲಿ ವ್ಯತ್ಯಾಸ ಏನಿಲ್ಲ, ಎಲ್ಲ ಎರಡು ಪೇ ಪೇಪರ್ಗೂ ಒಂದೇ, ಏನು ಅಂತ ಡಿಫ್ರೆಂಟ್ ಇಲ್ಲ.
ಹಾಂ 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 ಹ್ಞೂ ಹ್ಞೂ
ಸೇಮ್ ಪ್ರಶ್ನೆ ಪತ್ರಿಕೆ ಪೊಲೀಸ್ ಕಾನ್ಸ್ಟೇಬಲ್ ಅಷ್ಟೇ ಇರ್ತದೆ, ಸಬ್ ಇನ್ಸ್ಪೆಕ್ಟರ್ ಅಷ್ಟೇ ಇರ್ತದೆ, ಸ್ವಲ್ಪ ಹೆಚ್ಚಿರ್ತದೆ ಸರ್ ಡಿಗ್ರಿ ಮೇಲೆಲ್ಲ ಸ್ವಲ್ಪ ಪ್ರಶ್ನೆ
ಹ್ಞೂ I think ಒಂದೊಂದು ಸರಿ sub inspector exam paper P C ಪೇಪರ್ಗಿಂತ easy ಇತ್ತು ಅನ್ನೋದು ಒಂದು ದೂರ ಇದೆ.
ಇದೆ ಇದೆ ಈಸಿಗೂ ಇದೆ.
ಹೌದು.
ಒಂದೊಂದು ಸಲ ಒಂದೊಂದು ಸಲ ಸರ್ ಪ್ರಶ್ನೆ ಪತ್ರಿಕೆ ನಾನು ನೋಡಿ ಗಮನಿಸಿನಲ್ಲ, ಎಲ್ಲ ಹಳೆ ಪ್ರಶ್ನೆ ಪತ್ರಿಕೆಗಳಿಗೆ ರಿಪಿಟೇಷನ್ ಮಾಡಿದ್ದಾನೆ.
ಹಾಂ ಸರ್. ಎಷ್ಟು ರಿಪೀಟ್ ಆಗ್ಬೋದು ಸರ್
ಒಂದು ಮಿನಿಮಮ್ ಅಂದರೆ ಸರ್ ಹೇಳಕ್ಕೆ ಬರಲ್ಲ ಸರ್, ಒಂದು ಸಲ ಇಪ್ಪತ್ತೈದು, ಒಂದು ಸಲ ಇಪ್ಪತ್ತೈದು, ಒಂದು ಸಲ ಮೂವತ್ತು, ಒಂದು ಸಲ ಎಪ್ಪತ್ತು ರಿಪಿಟೇಷನ್ ಮಾಡಿದ್ದಾನೆ.
ಅಪ್ರಾಕ್ಸಿಮೇಟ್, ಒಂದು ಅಂದಾಜು? ಹ್ಞೂ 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 ಎಪ್ಪತ್ತು ಕ್ವಶನ್ವರೆಗೂ ರಿಪೀಟೆಡ್ ಕ್ವಶನ್ ಬರು.
ರಿಪೀಟೆಡ್ ಕ್ವಶನ್ಸೇ. ಈಗ ನಾವು ಫಸ್ಟ್ ಸರ್, ನಾವು ಏನನ್ನ ಬೈ ಚಾನ್ಸ್ ಪೊಲೀಸ್ ಕಾನ್ಸ್ಟೇಬಲ್ ಆಗಲಿ ಸಬ್ ಇನ್ಸ್ಪೆಕ್ಟರ್ ಆಗಲಿ ಅರ್ಜಿ ಸಲ್ಲಿಸಿದ ಮೇಲೆ ನಾವು ಒಂದು ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಐದು ಪುಸ್ತಕ, ಜಿಯೋಗ್ರಫಿಗೆ ಸಂಬಂಧಪಟ್ಟಂಥ ಐದು ಪುಸ್ತಕ, ಇಲ್ಲ ಎಕನಾಮಿಕ್ಸಿಗೆ ಸಂಬಂಧಪಟ್ಟಂಥ ಐದು ಪುಸ್ತಕ ಹಿಂಗೆ ಪರ್ಚೇಸ್ ಮಾಡೋದಲ್ಲ.
ಓಕೆ ಓಕೆ. ಹಾಂ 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 ಹ್ಞೂ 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 ಅದೇ ಅದೇ.
ನಮಗೇನು ಫಸ್ಟ್ ಕ್ವಶನ್ ಪೇಪರ್ನ ಪರ್ಚೇಸ್ ಮಾಡ್ಬೇಕು.
ಹೌದು.
ಕ್ವಶನ್ ಪೇಪರ್ ಅಂದ್ರೆ ಏನ, ಪೊಲೀಸ್ ಕಾನ್ಸ್ಟೇಬಲ್ ಒಂದು ಅರವತ್ತರಿಂದ ಅರವತ್ತೈದು ಕ್ವಶನ್ ಪೇಪರ್, ಪಿ ಎಸ್ ಐ ಒಂದು ಐವತ್ತರಿಂದ ಅರವತ್ತು ಕ್ವಶನ್ ಪೇಪರ್, ಈ ಒಂದು ನೂರು ಕ್ವಶನ್ ಪೇಪರ್ನ ಪರ್ಚೇಸ್ ಮಾಡಿ ಹಂಡ್ರೆಡ್ ಕ್ವಶನ್ ಪೇಪರ್ ಇದೆ.
ಹ್ಞೂ ಓಹೋ ಓ ಹಂಡ್ರೆಡ್ ಕ್ವಶನ್ ಪೇಪರ್ ಇದೆ ಈಗ ಆಲ್ರೆಡಿ. ಹತ್ತು ಹತ್ತು ಸಾವಿರ ಪ್ರಶ್ನೆಗಳು ರೆಡಿ. ಹ್ಞೂ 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 ಹ್ಞೂ
ಹಂಡ್ರೆಡ್ ಕ್ವಶನ್ ಪೇಪರ್ನ ಸರಿಯಾದ ಉತ್ತರಗಳು ತಿಳ್ಕೊಬೇಕು ಸರ್ ಫಸ್ಟಿಗೆ. ಈಗ ಸಂವಿಧಾನ ಆಗಲಿ, ಇತಿಹಾಸ ಆಗಲಿ, ಎಕನಾಮಿಕ್ಸ್ ಆಗಲಿ, ಜಿಯೋಗ್ರಫಿ ಆಗಲಿ, ವಿಜ್ಞಾನ ಆಗಲಿ, ಇಲ್ಲ ಪ್ರಚಲಿತ ಘಟನೆಗಳಾಗಿರ್ಬೋದು, ಇಲ್ಲ ನೀತಿ ಶಿಕ್ಷಣ ಆಗಿರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ ಆಗಿರ್ಬೋದು, ಕಂಪ್ಯೂಟರ್ ಬಗ್ಗೆ ಆಗಿರ್ಬೋದು, ಇವೆಲ್ಲ ಇವೆಲ್ಲಕ್ಕೆ ಸಂಬಂಧಪಟ್ಟಂತೆ ಆಲ್ರೆಡಿ ಕ್ವಶನ್ಸ್ ಬಂದಿರ್ತಾವೆ ಸರ್.
ಓಹೋ ಹ್ಞೂ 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 ಹ್ಞೂ
ಅವೆಲ್ಲ ಕರೆಕ್ಟಾಗಿ ಉತ್ತರ ನಾವು ತಿಳ್ಕೊಂಬಿಟ್ರಿಗಿನ fifty percentage sub inspector, ninety percentage police constable ಆದಂಗೆ ಸರ್.
ಹ್ಞೂ ಹ್ಞೂ
ಮತ್ತು ಇವ್ರ ಜೊತೆಗೆ ಇವ್ರ ಜೊತೆಗೆ ಅಂದರೆ ಕೋ ಇದು ಪ್ರಶ್ನೆ ಪತ್ರಿಕೆಗಳ ಜೊತೆಗೆ ಮುಖ್ಯವಾಗಿ ಐದರಿಂದ ಹಿಡಿದು ಹತ್ತನೇ ತರಗತಿನ ಸಮಾಜ ವಿಜ್ಞಾನ ವಿಜ್ಞಾನ ಪುಸ್ತಕಗಳು ತಗೋಬೇಕು ಸರ್.
ಹ್ಞೂ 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 ಓಕೆ ಓಕೆ.
ಮತ್ತು ಆಮೇಲೆ important first year second year ಇತಿಹಾಸ, ಎಕನಾಮಿಕ್ಸು, ಜಿಯೋಗ್ರಫಿ ಸ್ವಲ್ಪ ಸಿಂಪಲಾಗಿ ಓದಿಬಿಟ್ರಿಗಿನ ನಾವು ಫಸ್ಟ್ ರ್ಯಾಂಕೇ ಬರ್ಬೋದು ಸರ್.
ಹ್ಞೂ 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 ಒಬ್ಬ ಓಕೆ.
ಇಷ್ಟು ಇಂಪಾರ್ಟೆಂಟ್ ಇದೆ. ಅಂದರೆ ಸರಳವಾಗಿ ಸರ್, ಅಂದರೆ ಇನ್ ಟೈಮ್ನಲ್ಲಿ ಈಗ ನೋಡ್ರಿ ಎಕ್ಸಾಂಪಲ್, ಈಗ ಈಗ ನಾವು ಅಪ್ಲಿಕೇಶನ್ ಪಿ ಎಸ್ ಐದಾಗಲಿ ಪೊಲೀಸ್ ಕಾನ್ಸ್ಟೇಬಲ್ ಅಪ್ಲಿಕೇಶನ್ ಹಾಕಿದ್ಮೇಲೆ ಮೂರು ತಿಂಗಳ ಇಲ್ಲ ನಾಲ್ಕು ತಿಂಗಳ ಟೈಮ್ ಇರ್ತದೆ ಸರ್.
ಹ್ಞೂ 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 ಮ್ಯಾಕ್ಸಿಮಮ್ ಅಷ್ಟೇ ಸಿಗೋದು. ಹೌದು
ಈಗ ಮೂರು ತಿಂಗಳ ನಾಲ್ಕು ತಿಂಗಳ ಅಂತಂದ್ರೆ ನಾ ಈಗ ನಾವು ಅಪ್ಲಿಕೇಶನ್ ಅರ್ಜಿ ಅರ್ಜಿ ಹಾಕಿದವರು ತರ್ಟಿ ಟೂ ಇಯರ್ಸ್ ಒಳಗಡೆ ಇರ್ತಾರೆ.
ಹೌದು.
ಈಗ ಅವ್ರು ಏನೋ ಒಂದು ದಪ್ಪಂದು ಯಾವ್ದಾನ ಪುಸ್ತಕ ತಗೊಂಡ್ರಿಗಿನ ಅದನ್ನು ಓದಕ್ಕೆ ಎಷ್ಟು ದಿನ ತಗೋಬೋದು ಅಂದಾಜು?
ಹ್ಞೂ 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 ಹೌದೌದು, ಭಾಳ.
ಈಗ ನಮ್ಮ ಕೈಲಿ ಆಗೋದಿಲ್ಲ ಸರ್ ಪುಸ್ತಕ ಓದಬೇಕಂದ್ರೆ.
ಹೌದೌದು ಹೌದು ಹೌದು ಹೌದು. ಹ್ಞೂ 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 ಹೌದೌದು.
ಈಗ ಒಂದು ಸಂವಿಧಾನ ಬುಕ್ಕನೇ ದೊಡ್ಡ ಪುಸ್ತಕ, ಇತಿಹಾಸ ಪುಸ್ತಕ ದೊಡ್ಡ ಪುಸ್ತಕ, ಅವು ಇನ್ ಟೈಮ್ನಾಗ ಕಂಪ್ಲೀಟ್ ಆಗಲ್ಲ. ಇನ್ ಟೈಮ್ನಾಗ ಕಂಪ್ಲೀಟ್ ಕಂಪ್ಲೀಟ್ ಆಗಿಲ್ಲ ಅಂದ್ರೆ ನಾವು ಎಕ್ಸಾಮ್ ಪಾಸ್ ಆಗ ಅಸಾಧ್ಯದ ಮಾತದು.
ಹ್ಞೂ.